ಅಂತೇಳಿ ಅನ್ಸೇ ಇರಲಿಲ್ಲ ಸರ್ ನಾನು.
ಹೌದು ಮರ, ಎಲ್ಲಿದೆ ಡೆಡ್ ಬಾಡಿ?
ಸರ್, ಬಾಡಿನ ಪೋಸ್ಟ್ ಮಾರ್ಟಮ್ ತಗೊಂಡೋಗಿದ್ದಾರೆ ಸರ್. ನಾನು ದೂರದಿಂದ ನೋಡಿದೆ ಸರ್, ಮುಖ ಬಿಳಿಚಿಕೊಂಡಿತ್ತು, ಬಾತುಕೊಂಡಿತ್ತು, ನಾಲಿಗೆ ಹೀಗೆ ಹಾಗೆ ಬಂದು ನೊರೆ ಎಲ್ಲ ಬಂದು ಸರ್, ಹಾಗೆ ಕಾಣಿಸುತ್ತೆ ಹೀಗೆ.
ಹಾಗೆ ವಿವರಿಸಿ ಹೆದರ್ಸ್ಬೇಡ ಮರ.
ಹೌದು.
ದನಿಯರನ್ನ ಯಾಕೆ ಹೆದರ್ಸುದು? ದನಿಯರ ಅಲ್ಲೂ ಹೀಗೆ ಮಾಡ್ದ. ನಾನು ದೂರದಲ್ಲಿ ನಿಂತಿದ್ದೆ, ನನ್ನ ಬೆನ್ನ ಹಿಂದೆ ಬಂದು ಕಿವಿ ಹತ್ರ ಕಾವು ಕಾವು ಅಂತ ಕಾಗೆ ಹಾರಿಸ್ದ. ಇಲ್ಲಿ ಬಂದು ನೋಡಿದ್ರೆ ಮಕ್ಕಳ ತರ ಆಡ್ತಾನೆ.
ಸರ್, ಮಕ್ಕಳಂದಾಗ ನೆನಪಾಯ್ತು, ಅವ್ರ ಮಕ್ಕಳು ಎಲ್ಲಿದ್ದಾರೆ?
ದನಿಯರ, ನಿಮ್ಗೆ ಎಂತ ಮರುವ? ಆ ಮಗ್ಗಿ ಬಾಯಿ ಯಾವಾಗ ಅವಾಗ ಇಲ್ಲಿ ಬರ್ತಿರ್ಲಿಲ್ವಾ? ನಾನೇ ಕೈಯಾರ ಕಾಪಿ ಗಿಪಿ ಮಾಡಿ ಕೊಡ್ತಾ ಇದ್ದೆ. ಆಗ ಅವರೇ ಹೇಳ್ತಿದ್ರಲ್ಲ, ಮಗಳ ಸಂಸಾರ ಸರಿ ಇಲ್ಲ, ಒಂದು ಗಂಡು ದಿಕ್ಕಾಗ್ಬೇಕು ಅಂತ ಹೇಳಿ. ಆಗ ನೀವೇ ಹೇಳ್ತಿದ್ರಿ, ಚಿಂತಿಸ್ಬೇಡ ನಾನಿದ್ದೇನೆ ಅಂತ.
ಅದು ನಾನು ಅವಳಿಗೆ ಸಾಂತ್ವನ ಹೇಳಿದ್ದು ಅಷ್ಟೇ.
ಅದೇ ಅದೇ ಸಾಂತ್ವನ್ನ ಅವರಿಗೆ ತುಂಬಾ ಖುಷಿ ಕೊಡ್ತಿತ್ತು ಅಂತ ಕಾಣಿಸುತ್ತೆ.
ಹೌದಾ?
ಅದಕ್ಕೆ ಅವರು ಆವಾಗ ಆವಾಗ ನಾನ್ ಸಿಕ್ಕಿದಾಗ ನನ್ನ ಹತ್ರ ಕೇಳ್ತಾ ಇದ್ರು, ಮಿಸ್ಟರ್ ವರದರಾಜ ಹೇಗಿದ್ದಾರೆ ಅಂತ.
ಹ್ಞೂ ಸರ್, ನನ್ನ ಹತ್ರ ಕೂಡ ಕೇಳ್ತಾ ಇದ್ರು. ಅವರು ಒಬ್ಬರೇ ಇದ್ದಾರ, ಅವ್ರಿಗೆ ಮದುವೆ ಆಗಿದ್ದಾರ ಅಂತ ಕೇಳ್ತಾ ಇದ್ರು ಸರ್.
ಅಯ್ಯೋ, ಹೌದಾ? ಹಾಗೆ ಹೇಳಿದ್ರ ಅವರು?
ಹೌದು ಸರ್.